ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. CM Siddaramaiah sir ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಏನು ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ CM Siddaramaiah sir ಅವರು ಅನ್ನೋದನ್ನ ತಿಳ್ಕೋಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಕೇಳ್ತಾ ಇದ್ರು, ಗೃಹಲಕ್ಷ್ಮಿ ಯೋಜನೆಯ 16, 17ನೇ ಕಂತಿನ ಹಣ ಯಾವಾಗ ಬರುತ್ತೆ? ಸೊ 16ನೇ ಕಂತಿನ ಹಣ ಬರಲಿಲ್ಲ ನಮ್ಗೆ, 17ನೇ ಕಂತಿನ ಹಣ ಬರಲಿಲ್ಲ, ಈಗ ಇನ್ನೇನು ಫೆಬ್ರವರಿ ತಿಂಗಳು ಮುಗೀತು ಅಂತ ಅಂದರೆ 18ನೇ ಕಂತಿನ ಹಣ ಕೂಡ ಸರ್ಕಾರ ಕೊಡಬೇಕಾಗತ್ತೆ. ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ CM Siddaramaiah sir ಅವರಾಗಿರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಅಂತ ಹೇಳ್ತಾನೆ ಇದ್ರು. ಹೊಸ ವರ್ಷ ಗುಡ್ ನ್ಯೂಸ್ ಕೊಡ್ತೀವಿ, ಮತ್ತೆ ಸಂಕ್ರಾಂತಿ ಹಬ್ಬ ಆಯ್ತಲ್ವಾ, 2025ನೇ ಕಂತಿನಲ್ಲಿ ಯಾವ ಒಂದು ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣನೂ ಕೂಡ ಸರ್ಕಾರ ನೀಡಿಲ್ಲ. ಸೊ ಇದೇ ರೀತಿಯಾಗಿ ಅಂದರೆ ಈ ಹಬ್ಬಕ್ಕೆ ನೀಡ್ತೀವಿ, ಈ ಒಂದು ಹೊಸ ವರ್ಷಕ್ಕೆ ನೀಡ್ತೀವಿ ಅಂದ್ಬಿಟ್ಟೇ ಮಾಹಿತಿ ಕೊಡ್ತಾ ಬಂದರು. ಬಟ್ ಯಾವುದೇ ರೀತಿಯಾಗಿ ಜನಗಳಿಗೆ ಅಂದರೆ ಮಹಿಳೆಯರಿಗೆ ಹಣನ ನೀಡಲಿಲ್ಲ. ಆದರೆ ಇದನ್ನೆಲ್ಲ ನೋಡಿದಂತಹ ಮಹಿಳೆಯರು ಅವರ ಒಂದು ಆಕ್ರೋಶನೂ ಕೂಡ ವ್ಯಕ್ತಪಡಿಸ್ಕೊಂತಾರೆ ಮಾಧ್ಯಮಗಳ ಮುಖಾಂತರ. ನಮ್ಗೆ ಯಾಕೆ ಈ ರೀತಿಯಾಗಿ ನೀವು ಗೃಹಲಕ್ಷ್ಮಿ ಯೋಜನೆ ತಗೊಂಡು ಬಂದ್ರಿ, ಹಣ ನೀಡಲ್ಲ ಅಂತ ಗೊತ್ತಲ್ವಾ? ಸೊ ಏನಕ್ಕೆ ಒಂದು 5-6 ತಿಂಗಳು ಹಣ ಕೊಟ್ಬಿಟ್ಟು ಅದಾದ ನಂತರ ಸ್ಟಾಪ್ ಆಗಿಬಿಟ್ರೆ ನಾವೇನು ಮಾಡಬೇಕು? ಇವಾಗ ನಾವು ನಿಮ್ಮನ್ನು ನಂಬಿ ಭರವಸೆನ ಇಟ್ಟಿರ್ತೀವಿ, ಸೊ ನೀವು ಅದನ್ನು ಉಳಿಸ್ಕೋಬೇಕಲ್ವಾ? ಇವಾಗ ಎಲ್ಲರೂ ಕೂಡ ಅದೇ ಪ್ರಶ್ನೆ ಮಾಡೋದು. ಇವಾಗ ನಾವು ಏನು ಆಶ್ವಾಸನೆ ಇಟ್ಟಿದ್ದೀವೋ ಸೊ ಅದನ್ನು ನಮ್ಮ ಕೈಲಿ ನೆರವೇರ್ಸೋಕ್ಕಾಗತ್ತೆ ಅಂದರೆ ಮಾತ್ರನೇ ನಾವು ಆಶ್ವಾಸನೆ ಇಡಲಿಕ್ಕೆ ಸಾಧ್ಯ. ನಮ್ಮ ಕೈಲಿ ಆಗಲ್ಲ ಅಂದರೆ ಸೊ ನಾವು ಅದನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಅದೇ ರೀತಿಯಾಗಿ ಒಂದು ಈ ರೀತಿಯಾಗಿ ಮಾಧ್ಯಮಗಳ ಮುಖಾಂತರ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ ದುಃಖಗಳನ್ನ ಮಹಿಳೆಯರು. ಈ ರೀತಿಯಾಗಿ ಮಾಡೋದು ಎಷ್ಟು ಸರಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಹೇಳಿದ್ರು. ಸೊ ಇದನ್ನೆಲ್ಲ ಗಮನಿಸಿದಂತಹ CM Siddaramaiah sir ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ಗಮನಿಸಿದ CM Siddaramaiah sir ಅವರು ಕೂಡ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯಾಗಿ ಅವರು ಎಲ್ಲೂ ಕೂಡ ಮಾಧ್ಯಮಗಳ ಮುಖಾಂತರ ಬಂದು ಹೇಳಿರ್ಲಿಲ್ಲ. ಇವಾಗ 3 ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಒಮ್ಮೆಲೆ ಜಮಾ ಅಂದ್ಬಿಟ್ಟು ಒಂದು ಸಿಹಿ ಸುದ್ದಿನ ಕೊಡ್ತಾ ಇದ್ರೆ. ಸೊ 3 ತಿಂಗಳು ಜಮಾ ಅಂತ ಹೇಳಿದ್ರೆ, ಸೊ ನೋಡೋಣ ಇನ್ನೇನು ಫೆಬ್ರವರಿ ತಿಂಗಳು ಮುಗಿಯೋಷ್ಟರಲ್ಲಿ ಹಣ ಬರುತ್ತೆ ಅಂದ್ಬಿಟ್ಟು DK Shivakumar sir ಅವರು ಹೇಳಿದರೆ. ಜೊತೆಗೆ CM Siddaramaiah sir ಅವರು ಕೂಡ ಅದನ್ನೇ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಎಲ್ರಿಗೂ ಕೂಡ ಗೊತ್ತಾಗತ್ತೆ ಹಣ ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಈಗಾಗಲೇ ಹಣನ ಅವರು ವರ್ಗಾವಣೆ ಮಾಡಿದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸರ್ಕಾರದ ಕಡೆಯಿಂದ ಹಣ ಹೋಗಿದೆ. ಬಟ್ ಅವ್ರು ಇನ್ನೂ ಕೂಡ ಯಾರಿಗೂ ಹಣನ ಹಂಚಿಕೆ ಮಾಡಿಲ್ಲ. ಸೊ ಯಾಕೆ ಮಾಡಿಲ್ವೋ ಏನೋ ರೀಸನ್ ಅಂತೂ ಗೊತ್ತಿಲ್ಲ. ಎಲ್ಲರೂ ಕೂಡ ಪ್ರಶ್ನೆ ಮಾಡಿ ಕೇಳಿದ್ರೆ ನಾವು ಸದ್ಯದಲ್ಲೇ ಹಣ ಹಾಕ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. CM Siddaramaiah sir ಅವರು ಕೂಡ ಅಂದರೆ ಸದ್ಯದಲ್ಲೇ ನಿಮ್ಮೆಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 16, 17, 18 ಸೊ ಈ ಮೂರೂ ಕಂತಿನ ಹಣ ಒಮ್ಮೆಲೆ ಅಂದರೆ ನಿಮ್ಮ ಖಾತೆಗೆ ಬಂದು ಜಮಾ ಆಗತ್ತೆ ಅಂದ್ಬಿಟ್ಟು ಮಾಹಿತಿ ಕೂಡ ಕೊಡ್ತಾ ಇದ್ದಾರೆ. ಸೊ ನೋಡೋಣ, ಇನ್ನೇನು ಈ ತಿಂಗಳು ಎಂಡಾಗೋ ಅಷ್ಟರಲ್ಲಿ ನಮಗೆ ಗೊತ್ತಾಗತ್ತಲ್ವಾ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ಕಂತಿನ ಹಣ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಇವ್ರ ಮಾತು ಸತ್ಯನಾ, 3 ತಿಂಗಳದು ನಮಗೆ ಹಣ ನೀಡ್ತಾರ ಅಂದ್ಬಿಟ್ಟು ನಮಗೆ ಕ್ಲಾರಿಟಿಯಾಗಿ ಗೊತ್ತಾಗುವಂಥದ್ದು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಇಷ್ಟೇ ವೆಯ್ಟ್ ಮಾಡಿದೀವಿ ಅಂತ ಇನ್ನೇನು ಒಂದು 10 ಡೇಸ್ ವೆಯ್ಟ್ ಮಾಡ್ಲಿಕ್ಕೆ ಆಗೋದಿಲ್ವಾ? ಸೊ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಈಗ ಎಲ್ಲ ಮಹಿಳೆಯರು ಕೂಡ ಸುಮ್ಮನೆ ಆಗಿದ್ದಾರೆ. ನೋಡೋಣ, ಇವಾಗ ಹೇಳಿದಾರಲ್ವಾ 3 ತಿಂಗಳದ್ದು ಬರುತ್ತೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಅಂದ್ಬಿಟ್ಟು. ಸೊ ವೆಯ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಎಲ್ಲ ಮಹಿಳೆಯರು ಕೂಡ ಸುಮ್ಮನೆ ಆಗಿದ್ದಾರೆ. ನೋಡೋಣ, ಈ ರೀತಿಯಾಗಿ ಈಗ ಹೇಳಿರೋದು ನಿಜನಾ, 3 ತಿಂಗಳು ಅಂದರೆ ಒಟ್ಟಿಗೆ ಸೇರಿಸಿ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗುತ್ತಾ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ CM Siddaramaiah sir ಅವರು ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಕೇಳ್ತೀನಿ. ಸೊ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಲೇ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.